ಎಲ್ಲರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ರೇಷನ್ ಕಾರ್ಡಿಗೆ ಚಿಕ್ಕ ಮಕ್ಕಳನ್ನ ಸೇರಿಸಬೇಕು ಅಂತ ಇರ್ತೀರಾ, ಅಂದರೆ 6 ವರ್ಷದಿಂದ ಒಳಗಡೆ ಇರುವಂತಹ ಮಕ್ಕಳಿಗೆ ಈಗ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಯಾರೆಲ್ಲ ಏನು 6 ವರ್ಷದಿಂದ ಒಳಗಡೆ ಇರುವಂತಹ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರನೇ ನೀವು ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರೋದು. ಈ ಒಂದು ಏನು ಸರ್ವರ್ ಬ್ಯುಸಿ ಇರೋದ್ರಿಂದ ಅಥವಾ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮಿಂದನ ಕೆಲವೊಂದು ಟೈಮ್ಗಳಲ್ಲಿ ಮಾತ್ರನೇ ಈ ಒಂದು ವೆಬ್ಸೈಟ್ ವರ್ಕ್ ಆಗ್ತಾ ಇರೋದು, ಅಂದರೆ ಅರ್ಜಿ ಹಾಕೋದಕ್ಕೆ ಆಗ್ತಾ ಇರೋದು. ನಿನ್ನೆ ಅಂದರೆ 21ನೇ ತಾರೀಕು 1 ಗಂಟೆಯಿಂದ ಇನ್ನು 4 ಗಂಟೆವರೆಗೂ ಈ ಒಂದು ವೆಬ್ಸೈಟ್ ಓಪನ್ ಇತ್ತು ಹೊಸದಾಗಿ ಅರ್ಜಿ ಹಾಕೋದಕ್ಕೆ, ಸೇರ್ಪಡೆ ಮಾಡಿಸೋದಕ್ಕೆ ಚಿಕ್ಕ ಮಕ್ಕಳನ್ನ. ಈಗ ಯಾವ ಟೈಮಲ್ಲಿ ಬಿಡ್ತಾರೆ, ಯಾವ ಟೈಮಲ್ಲಿ ಬಿಡಲ್ಲ ಅನ್ನೋದು ಯಾವುದೇ ರೀತಿಯಾದಂತಹ ಖಚಿತ ಮಾಹಿತಿ ಕೂಡ ಯಾರೂ ಕೊಡ್ತಾ ಇಲ್ಲ. ಅದರಿಂದ ಕೆಲವೊಂದು ಸತಿ ನಿನ್ನೆ ಮಾತ್ರ ಕೊಟ್ಟಿದ್ದರು, ಅದೇ ರೀತಿಯಾಗಿ ಇವತ್ತು ಕೂಡ ಕೊಟ್ಟಿದ್ದಾರೆ. ಯಾರೆಲ್ಲ ಸೇರ್ಪಡೆ ಮಾಡಿಸ್ಬೇಕು ಅಂತ ಇದ್ದೀರಾ, ಇದು ಬಂದು ಚಿಕ್ಕ ಮಕ್ಕಳು 6 ವರ್ಷದಿಂದ ಒಳಗಡೆ ಇರುವಂತಹ ಮಕ್ಕಳಿಗೆ, ಹಾಗೆ ಅವರಿಗೆ ಮೇನ್ ಬೇಕಾಗಿರೋದು ಬರ್ತ್ ಸರ್ಟಿಫಿಕೇಟ್ ಡಾಕ್ಯುಮೆಂಟ್ ಒಂದಿದ್ದರೆ ಸಾಕು, ನೀವು ಸೇರ್ಪಡೆಯನ್ನು ಮಾಡಿಸ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.